ಅನೇಕರಿಗೆ ಹಳೆಯ ಒಡಂಬಡಿಕೆಯಲ್ಲಿ ದೇವರ ಮಂಜೂಷವನ್ನು ತರಲು ದಾವೀದನು ಪ್ರಯತ್ನಿಸಿದಾಗ ದೇವರು ಉಜ್ಜನನ್ನು ಹೊಡೆದು ಆತನು ಸತ್ತದ್ದನ್ನು ಓದುವಾಗ ತುಂಬ ಬೇಸರ ಮಾಡಿಕೊಳ್ಳುತ್ತಾರೆ. ಅವನು ಮಾಡಿದ ಉದ್ದೇಶ ಒಳ್ಳೆಯದೇ ಇತ್ತಲ್ಲ, ಆದರೂ ದೇವರು ಅವನನ್ನು ಸಾಯಿಸಿದನಲ್ಲ ಎಂದು. ಈ ವಿಡಿಯೋದ ಮೂಲಕ ಉಜ್ಜನನ್ನು ದೇವರು ಸಾಯಿಸಿದ ನಿಜವಾದ ಉದ್ದೇಶ ಮತ್ತು ಕಾರಣಗಳನ್ನು ತಿಳಿದುಕೊಳ್ಳೋಣ. ದಾವೀದನು ತನ್ನ ಶತ್ರುಗಳಾದ ಫಿಲಿಷ್ಟಿಯರನ್ನು ಸೋಲಿಸಿದ ಬಳಿಕ ದೇವರ ಮಂಜೂಷವನ್ನು ಚೀಯೋನಿಗೆ ತರಬೇಕೆಂದು ಆಶಿಸುತ್ತಾನೆ. ಅದೇ ಪ್ರಕಾರ ತನ್ನ ಬಳಿಯಿದ್ದ 30,000 ಮಂದಿ ಶ್ರೇಷ್ಠ ಸೈನಿಕರನ್ನು ತೆಗೆದುಕೊಂಡು ಹೋಗಿ ಅಬಿನಾದಾಬನ ಮನೆಯಿಂದ ಹೊರಗೆ ಮಂಜೂಷವನ್ನು ತಂದು ಹೊಸ ಬಂಡೆಯ ಮೇಲೆ ಏರಿಸುತ್ತಾನೆ. ಆ ಮಂಜೂಷದ ಮುಂದೆ ದಾವೀದನ ಸಮೇತವಾಗಿ ಎಲ್ಲ ಇಸ್ರಾಯೇಲರು ಕಿನ್ನರಿ, ಸ್ವರಮಂಡಲ, ದಮ್ಮಡಿ, ಜಲ್ಲರಿ, ತಾಳ ಇವುಗಳನ್ನು ಬಾರಿಸಿಕೊಂಡು ಪೂರ್ಣಾಸಕ್ತಿಯಿಂದ ಗೀತೆಗಳನ್ನು ಹಾಡುತ್ತಾ ಯೆಹೋವನ ಮಂಜೂಷದ ಮುಂದೆ ನರ್ತನವನ್ನು ಮಾಡುತ್ತಾ ಹೋಗುತ್ತಿರುವಾಗ ಆ ಬಂಡಿ ನಾಕೋನನ ಕಣದ ಬಳಿ ಬಂದ ತಕ್ಷಣವೇ ಎತ್ತುಗಳು ಎಡವುತ್ತವೆ. ಆಗ ಬಂಡಿಯ ಒಳಗಿದ್ದ ಮಂಜೂಷವು ಬೀಳಬಹುದೆಂಬ ಭಯದಿಂದ ಉಜ್ಜನು ದೇವರ ಮಂಜೂಷವನ್ನು ಕೈಯಲ್ಲಿ ಹಿಡಿಯುತ್ತಾನೆ. ಆ ತಕ್ಷಣವೇ ಯೆಹೋವನು ಅವನ ಮೇಲೆ ಕೋಪಗೊಂಡು ಅವನನ್ನು ಹತ ಮಾಡುತ್ತಾರೆ. ಆ ತಕ್ಷಣವೇ ಅವನು ಅಲ್ಲಿ ಸತ್ತು ಬೀಳುತ್ತಾನೆ. ಈ ಕಥೆಯನ್ನು ನೀವು ಕೇಳುವಾಗ ಮತ್ತು ಓದುವಾಗ ಎಲ್ಲಿಯೂ ತಪ್ಪು ನಡೆದಂತೆ ಕಾಣುವುದಿಲ್ಲ. ಆದರೆ ನಿಜವಾದ ತಪ್ಪಿರುವುದು ಇಲ್ಲೇ. ಯಾವ್ಯಾವ ತಪ್ಪುಗಳು ಎಂಬುದನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ದೇವರ ಮಂಜೂಷವನ್ನು ತರಬೇಕೆಂಬ ದಾವೀದನ ಉದ್ದೇಶ ಒಳ್ಳೆಯದೇ ಆಗಿತ್ತು. ದಾವೀದನು ಯುದ್ಧಕ್ಕೆ ಹೊರಡುವ ಮುನ್ನ ಅಥವಾ ತನ್ನ ಶತ್ರುಗಳನ್ನು ಕೊಲ್ಲುವ ಮುಂಚ ಎಲ್ಲ ವಿಷಯಗಳಲ್ಲೂ ಯೆಹೋವನ ಆಲೋಚನೆಯನ್ನು ಕೇಳುತ್ತಿದ್ದನು. ಆದರೆ ಇಲ್ಲಿ ಮಾತ್ರ ಆಲೋಚನೆಯನ್ನು ಕೇಳದೆ ಅದನ್ನು ಹೇಗೆ ತೆಗೆದುಕೊಂಡು ಬರಬೇಕು ಎಂದು ಯಾರ ಬಳಿಯೂ ಸಲಹೆಯನ್ನು ಕೇಳದೆ ನೇರವಾಗಿ ಅಬಿನಾದಾಬನ ಮನೆಗೆ ಹೋಗುತ್ತಾನೆ. ಎರಡನೇದಾಗಿ, ಅಬಿನಾದಾಬನಾಗಲಿ ಅಥವಾ ಮಂಜೂಷದ ಸೇವೆ ಮಾಡುತ್ತಿದ್ದ ಎಲಜಾರನಾಗಲಿ ಅದನ್ನು ಹೇಗೆ ತೆಗೆದುಕೊಂಡು ಹೋಗಬೇಕು ಎಂದು ದಾವೀದನಿಗೆ ತಿಳಿಸುವುದಿಲ್ಲ. ಅವರು ದಾವೀದನು ಹೇಳಿದಂತೆಯೇ ಹೊಸ ಬಂಡಿಯಲ್ಲಿ ಅದನ್ನು ಏರಿಸುತ್ತಾರೆ. ಅಬಿನಾದಾಬ್ ಲೇವಿ ಕುಲಕ್ಕೆ ಸೇರಿದವನು, ಅವನಿಗೆ ಇದರ ಬಗ್ಗೆ ಅರಿವಿರಬೇಕಿತ್ತು. ಮೂರನೇದಾಗಿ, ಹೊಸ ಬಂಡಿಯಲ್ಲಿ ಏರಿಸುವ ಉಪಾಯ ದಾವೀದನಿಗೆ ಬಂದದ್ದು ಎಲ್ಲಿಂದ? ಫಿಲಿಸ್ಟೇರಿಂದ. ಯಾಕಂದರೆ ಈ ಮೊದಲು ದೇವರ ಮಂಜೂಷವನ್ನು ಫಿಲಿಸ್ಟೇರು ಕಳುಹಿಸುವಾಗ ಹೊಸ ಬಂಡಿಯಲ್ಲಿ ಅದನ್ನು ಕಳುಹಿಸುತ್ತಾರೆ. ಅದೇ ಆಲೋಚನೆಯಲ್ಲಿ ದಾವೀದನು ಸಹ ಅದನ್ನು ಹೊಸ ಬಂಡಿಯಲ್ಲಿ ಏರಿಸುತ್ತಾನೆ. ದೇವದರ್ಶನದ ಗೂಡಾರದ ವಿಷಯದಲ್ಲಿ ದೇವರು ಮೋಶೆಗೆ ಆಜ್ಞಾಪಿಸುವಾಗ ಲೇವಿ ವಂಶದವರಲ್ಲಿ ಯಾರು ಯಾವ ಕೆಲಸವನ್ನು ಮಾಡಬೇಕು ಎಂಬುದನ್ನು ಸ್ಪಷ್ಟವಾಗಿ ತಿಳಿಸಿರುತ್ತಾರೆ. ಅದರಲ್ಲಿ ಮಹಾಯಾಜಕನಾದ ಆರೋನನು ಮತ್ತು ಅವನ ಸಂತತಿಯವರು ಮಹಾಪರಿಶುದ್ಧ ಸ್ಥಳದಲ್ಲಿರುವ ಎಲ್ಲ ವಸ್ತುಗಳ ಮೇಲ್ವಿಚಾರಣೆಯನ್ನು ಮಾಡಿಕೊಳ್ಳಬೇಕಿತ್ತು. ಮಹಾಪರಿಶುದ್ಧ ಸ್ಥಳದಲ್ಲಿರುವ ವಸ್ತುಗಳನ್ನು ಮಹಾಯಾಜಕನಾದ ಆರೋನನ ವಂಶದವರು ಮಾತ್ರವೇ ಮುಟ್ಟಬಹುದಿತ್ತು ಮತ್ತು ಮುಚ್ಚಬೇಕಿತ್ತು ಆ ವಸ್ತುಗಳಿಗೆ. ಮಂಜೂಷವನ್ನು ಮತ್ತು ಅದರ ಸಾಮಾನುಗಳನ್ನು ಹೊರುವ ಕೆಲಸವನ್ನು ದೇವರು ಕೆಹಾತ್ಯರಿಗೆ ಒಪ್ಪಿಸಿರುತ್ತಾರೆ. ಆದರೆ ಆರೋನನು ಮತ್ತು ಅವನ ಮಕ್ಕಳು ದೇವಸ್ಥಾನದ ಎಲ್ಲ ಸಾಮಾನುಗಳನ್ನು ಮುಚ್ಚಿ ಸಿದ್ಧ ಮಾಡಿದ ನಂತರವಷ್ಟೇ ಕೆಹಾತ್ಯರು ಅವುಗಳನ್ನು ಹೊರಬೇಕಿತ್ತು. ಅವರು ಅವುಗಳನ್ನು ಮುಟ್ಟುವಂತಿರಲಿಲ್ಲ. ಮುಟ್ಟಿದರೆ ಅವರು ಸಾಯುವರು ಎಂದು ದೇವರು ಹೇಳಿರುತ್ತಾರೆ. ಕೆಹಾತ್ಯರೇ ಮಹಾಪರಿಶುದ್ಧ ಸ್ಥಳದಲ್ಲಿ ಬಂದು ಆ ವಸ್ತುಗಳನ್ನು ನೋಡಿದರೆ ಸಾಯುವರು ಎಂದು ದೇವರು ತಿಳಿಸಿದರು. ಇಷ್ಟು ಕಟ್ಟುನಿಟ್ಟಾಗಿ ಆಜ್ಞಾಪಿಸಿದಾಗ್ಯೂ ಸಹ ಧರ್ಮಶಾಸ್ತ್ರದ ಅರಿವಿದ್ದ ದಾವೀದನು ಮತ್ತು ಅವನ ಜೊತೆಯಲ್ಲಿರುವವರು ಈ ವಿಷಯಗಳನ್ನು ಅಸಡ್ಡೆ ಮಾಡಿದ್ದೇ ಆಶ್ಚರ್ಯಕರವಾಗಿದೆ.
ಇದಲ್ಲದೆ ಫಿಲಿಷ್ಟಿಯರು ಮಂಜೂಷವನ್ನು ವಶ ಮಾಡಿಕೊಂಡಾಗ ಅವರಿಗೆ ಉಂಟಾದ ಬಾಧೆಗಳಿಂದ ಅವರು ಅದನ್ನು ವಾಪಸ್ ಬೆತ್ಷೆಮೆಷಿಗೆ ಕಳುಹಿಸುವಾಗ ಬೆತ್ಷೆಮೆಷಿನ ಜನ ಅದನ್ನು ಇಣುಕಿ ನೋಡಿದಾಗ ಅವರಲ್ಲಿ 50,000 ಜನರು ಮರಣ ಹೊಂದುತ್ತಾರೆ. ಈ ಎಲ್ಲ ವಿಷಯಗಳು ಇಸ್ರಾಯೇಲರಿಗೆ ತಿಳಿದಿತ್ತು. ದೇವರ ಮಂಜೂಷವು ಅಬಿನಾದಾಬನ ಮನೆಯಲ್ಲಿ 20 ವರ್ಷಗಳ ಕಾಲ ಇತ್ತು. ಹಾಗಾಗಿ ಅವನ ಮಗನಾದ ಉಜ್ಜೀಯನಿಗೆ ಆ ಮಂಜೂಷದ ಪಾವಿತ್ರತೆಯಾಗಲಿ ಪ್ರಾಮುಖ್ಯತೆಯಾಗಲಿ ಅಷ್ಟೊಂದು ಅರಿವಿಗೆ ಬರಲಿಲ್ಲ. ಅದನ್ನು ಮುಟ್ಟಿದರೆ ತನಗೇನೂ ಆಗುವುದಿಲ್ಲ ಎಂಬ ಆಲಸ್ಯದಲ್ಲಿದ್ದನು. ದೇವರ ಕಟ್ಟಳೆಯ ಪ್ರಕಾರ ಮಂಜೂಷವನ್ನು ಕೆಹಾತಿಯರು ಹೊತ್ತುಕೊಂಡು ಬರಬೇಕಿತ್ತು. ಆದರೆ ದಾವೀದನು ಅದನ್ನು ಹೊಸ ಬಂಡಿಯಲ್ಲಿ ಏರಿಸುತ್ತಾನೆ. ಯಾಜಕರು ತಮ್ಮನ್ನು ಪರಿಶುದ್ಧ ಮಾಡಿಕೊಂಡು ಹೊರಬೇಕಾಗಿದ್ದ ಹಾಗೂ ಇಣುಕಿ ನೋಡಬಾರದಾಗಿದ್ದ ಹಾಗೂ ಮುಚ್ಚಿರಬೇಕಾಗಿದ್ದ ಮಂಜೂಷವನ್ನು ಈ ರೀತಿಯಾಗಿ ತಂದಿದ್ದು ದೇವರ ಕೋಪಕ್ಕೆ ಕಾರಣವಾಗಿತ್ತು. ಇದರಿಂದ ನಾವು ಕಲಿಯಬಹುದಾದ ಕೆಲವೊಂದು ಪಾಠವೇನೆಂದರೆ, ನಮಗೆ ಕೆಲವೊಂದು ಸಾರಿ ದೇವರ ವಿಷಯವಾಗಿ ಸರಿ ಎನಿಸಿದರೂ ದೇವರು ಏನು ಹೇಳುತ್ತಾನೋ ಅದನ್ನೇ ಮಾಡಬೇಕು, ನಾವು ಬಯಸಿದ್ದನ್ನಲ್ಲ. ಇದನ್ನು ಉದಾಹರಣೆಯ ಮೂಲಕ ವಿವರಿಸುವುದಾದರೆ, ದಾವೀದನಿಗೆ ತಾನು ಅರಸನಾದಾಗ ದೇವರಿಗಾಗಿ ದೇವಾಲಯವನ್ನು ಕಟ್ಟಬೇಕೆಂಬ ಮಹದಾಸೆ ಇತ್ತು. ಅವನ ಉದ್ದೇಶವೇನೋ ಒಳ್ಳೆಯದೇ ಆಗಿತ್ತು. ದಾವೀದನು ಈ ವಿಷಯವಾಗಿ ಪ್ರವಾದಿಯಾದ ನಾತಾನನನ್ನು ವಿಚಾರಿಸುವಾಗ ಅವನು ಸಹ ಮನಸ್ಸಿದಂತೆ ಮಾಡು, ದೇವರ ನಿನ್ನ ಸಂಗಡ ಇರಲಿ ಎನ್ನುತ್ತಾನೆ. ಆದರೆ ಈ ವಿಷಯವಾಗಿ ದೇವರೇ ಮತ್ತೆ ಅದೇ ಪ್ರವಾದಿಯನ್ನು ಕಳಿಸಿ ನೀನು ದೇವಾಲಯವನ್ನು ಕಟ್ಟುವುದು ಬೇಡ ಎಂದು ತಿಳಿಸುತ್ತಾರೆ. ದೇವರು ಕೆಲವೊಂದು ಕಾರಣಗಳಿಗಾಗಿ ದಾವೀದನು ದೇವಾಲಯವನ್ನು ಕಟ್ಟುವುದಕ್ಕೆ ಅನುಮತಿ ಕೊಡುವುದಿಲ್ಲ. ನಮಗೆ ಈ ಘಟನೆಯಲ್ಲೂ ಸಹ ಮೇಲುನೋಟಕ್ಕೆ ಉಜ್ಜೀಯನು ದೇವರ ಮೇಲಿನ ಪ್ರೀತಿಯಿಂದ ಮಂಜೂಷವನ್ನು ಹಿಡಿದ ಎನಿಸುತ್ತದೆ. ಆದರೆ ಇಲ್ಲಿ ಆತ ದೇವರ ಆಜ್ಞೆಯನ್ನು ಮೀರಿದ. ಆತನ ಅಣ್ಣನಾದ ಎಲಿಯೇಜರನು ಅವನ ಸಂಗಡವೇ ಹೋಗುತ್ತಿದ್ದನು. ಅವನು ಮಾತ್ರ ಮುಟ್ಟದೆ ಇವನು ಅದನ್ನು ಹಿಡಿಯುತ್ತಾನೆ. ಸತ್ಯವೇದವೇ ಹೇಳುತ್ತದೆ, ದೇವರಿಗೆ ಒಪ್ಪುವಂಥದ್ದು ಪರಿಶುದ್ಧತ್ವವೇ. ಪರಿಶುದ್ಧತ್ವವೆಂಬ ಭೂಷಣದೊಡನೆ ನನ್ನನ್ನು ಆರಾಧಿಸಿ ಎಂದು ದೇವರು ಆಜ್ಞಾಪಿಸುವಾಗ ಅದನ್ನು ಮೀರಿ ನಮ್ಮಿಷ್ಟಕ್ಕೆ ತಕ್ಕಂತೆ ಏನೋ ಮಾಡಬಾರದು. ಈ ಘಟನೆಯ ನಂತರ ದಾವೀದನಿಗೆ ಬುದ್ಧಿ ಬರುತ್ತದೆ. ಆನಂತರ ಆತನು ತಮ್ಮನ್ನು ಪರಿಶುದ್ಧಗೊಳಿಸಿಕೊಂಡ ಯಾಜಕರನ್ನು ತನ್ನೊಟ್ಟಿಗೆ ಕರೆದುಕೊಂಡು ಹೋಗಿ ಯೆಹೋವನ ಆಜ್ಞಾನುಸಾರವಾಗಿ ಮಂಜೂಷವನ್ನು ತನ್ನವರಿಗೆ ತೆಗೆದುಕೊಂಡು ಬರುತ್ತಾನೆ. ಅವನೇ ಹೇಳ್ತಾನೆ, ಧರ್ಮ ವಿರೋಧವಾಗಿ ಬಂದ ನಮ್ಮಲ್ಲಿ ಒಬ್ಬನನ್ನು ದೇವರು ಸಂಹರಿಸಿದನಷ್ಟೇ ಎಂದು. ಅಂದರೆ ಉಜ್ಜೀಯನು ಮಂಜೂಷವನ್ನು ಹಿಡಿದಿದ್ದು ಧರ್ಮ ವಿರೋಧವಾಗಿತ್ತು ಎಂಬುದು ಈ ವಾಕ್ಯದಿಂದ ತಿಳಿದು ಬರುತ್ತದೆ. ಇಲ್ಲಿ ಇನ್ನೊಂದು ಬಹುಮುಖ್ಯ ಅಂಶವನ್ನು ಗಮನಿಸಬೇಕು. ಫಿಲಿಷ್ಟಿಯರು ಇದೇ ಮಂಜೂಷವನ್ನು ಇಣುಕಿ ನೋಡಿದಾಗ ಸಾವಿರಾರು ಜನ ಸತ್ತರು. ಆದರೆ ಇಲ್ಲಿ ಮಂಜೂಷವನ್ನು ಹಿಡಿದಿದ್ದಾಗಿಯೂ ಉಜ್ಜನೊಬ್ಬನನ್ನೇ ದೇವರು ಸಾಯಿಸಿದರು. ಇನ್ನೆಲ್ಲರನ್ನೂ ದೇವರು ಉಳಿಸಿದನು. ಅಂದರೆ ಇದರಲ್ಲಿ ಕೂಡ ದೇವರ ಕೃಪೆಯನ್ನು ನಾವು ಕಾಣಬಹುದು.